ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ನಮ್ಮವರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಶ್ರೀ MS Diwakar ಅವರು ಈ ದಿನ ಹೊಸಪೇಟೆಯ ತಾಲೂಕು ಕಚೇರಿಯಲ್ಲಿನ ಹಲವು ಇಲಾಖೆಗಳಿಗೆ ಭೇಟಿ ನೀಡಿ ದಕ್ಷ ಅಧಿಕಾರಿಗಳು ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಮತ್ತು ಯಾವ ರೀತಿಯಾಗಿ ಕಡಿತಗಳನ್ನು ಇಟ್ಟುಕೊಂಡಿದ್ದಾರೆ ಎಂಬುದನ್ನು ಈ ದಿನ ಖುದ್ದು ಭೇಟಿ ನೀಡಿ ಪರಿಶೀಲಿಸಿದರು. ಹಲವು ಬಾರಿ ಕಹಿ ನಮ್ಮೂರ ಸುದ್ದಿಯ ವರದಿಗಾರರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅನೇಕ ಇಲಾಖೆಗಳ ಬಗ್ಗೆ, ದಕ್ಷ ಅಧಿಕಾರಿಗಳ ಕಾರ್ಯವೈಖರಿಯ ಬಗ್ಗೆ ಹಾಗೂ ಇಲಾಖೆಗಳಲ್ಲಿನ ದಕ್ಷ ಅಧಿಕಾರಿಗಳು ಯಾವ ರೀತಿಯಾಗಿ ಸಾರ್ವಜನಿಕರ ಜೊತೆ ವರ್ತಿಸುತ್ತಾರೆ ಎಂಬುದನ್ನು ಪೋಸ್ಟ್ಗಳ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಕಳಿಸುತ್ತಿತ್ತು. ಹಾಗೂ ಕಚೇರಿಯ ಆವರಣದಲ್ಲಿನ ಸ್ವಚ್ಛತೆ ಯಾವ ರೀತಿಯಾಗಿದೆ ಎಂಬುದನ್ನು ಸಹ ತಿಳಿಸುತ್ತಿತ್ತು. ಈ ದಿನ ಖುದ್ದು ಭೇಟಿ ನೀಡಿದ ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲವನ್ನು ಪರಿಶೀಲಿಸಿದರು. ಅದೇ ರೀತಿಯಾಗಿ ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆಯೂ ಸಹ ಮಾಹಿತಿಯನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡರು. ಈ ಕುರಿತಾದ ಒಂದು ಸಂಪೂರ್ಣ ವರದಿ ಈಗ ನಮ್ಮ ನಮ್ಮವರ ಸುದ್ದಿಯಲ್ಲಿ ನೋಡೋಣ ಬನ್ನಿ.
ನಿಮ್ಮದು ಹಾಕಿ ಎಲ್ಲರೂ ಬಂದು ಸಿಬ್ಬಂದಿ.
ನಿಮಗೇನಾರು ಸಿಕ್ಕರು ಅವ್ರ ನಂಬರು? ನೀವೇನು ಫೋನ್ ಮಾಡಿಲ್ಲ?
ಮಾಡಿದ್ದೆ ನಾವು ಮಾಡಿದ್ದೆ ಸರ್, ಮಾಡಿದ್ವಿ, ಇವ್ರು ಮಾಡಲಿಲ್ಲ.
ಸ್ವಲ್ಪ
ಸರ್ ಸರ್.
ಕೊಡಿ.
ಸರ್, ಮಾರ್ಕ್ಸ್ ಕಾರ್ಡ್ ಸಂಬಂಧಪಟ್ಟಂಗೆ ಸರ್, ನಾವು ಸರ್ DC ಸರ್ನ ಮೀಟ್ ಆಗಿದ್ವಿ. ಸರ್ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್, DC sir, ಜಿಲ್ಲಾಧಿಕಾರಿ ಸರ್. ಇದು ಮಾರ್ಕ್ಸ್ ಕಾರ್ಡ್ಸು ಇನ್ ಟೈಮಿಗೆ ಬರ್ತಾ ಇಲ್ಲ ಸರ್. ಒಂದು ರಿಸಲ್ಟ್ ಸರಿಯಾಗಿ ಅನೌನ್ಸ್ಮೆಂಟ್ ಆಗಿಲ್ಲ ಸರ್. ತುಂಬ ಜನ ಸರ್, ನಮ್ಮ ಹತ್ರ ಒಂದು
ನಾನು DC ಮಾತಾಡ್ತಾ ಇದ್ದೀನಿ. ಇದು NEP ಆದಮೇಲೆ ನೀವು ಆನಂದ್ ಸಿಂಗ್ ಕಾಲೇಜು ಮತ್ತು ಇತರೆ ನಮ್ಮ ವಿಜಯನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ ಅವ್ರ ಕಾಲೇಜ್ ಮಕ್ಕಳಿಗೆ ಈ ರಿಸಲ್ಟ್ ಫಸ್ಟ್ ಸೆಮ್ದು ಪಾಸ್ ಅಂತ ಬಂದಿರುತ್ತೆ, ಸೆಕೆಂಡ್ ಸೆಮ್ಮಲ್ಲಿ ಅವ್ರು ಆಬ್ಸೆಂಟ್ ಅಂತ ಬರುತ್ತೆ. ನಾವು ಫಸ್ಟ್ ಸೆಮ್ಮಲ್ಲಿ ಆಬ್ಸೆಂಟ್ ಇದ್ದವ್ರದ್ದು ಸೆಕೆಂಡ್ ಸೆಮ್ಮಲ್ಲಿ ಏನೋ ಪಾಸ್ ಅಂತ ಬಂದಿದೆ ನೋಡ್ತಾ ಇದ್ದೀವಿ. ಹ್ಞೂ ಹ್ಞೂ ಹ್ಞೂ.
ಇಲ್ಲ ಇಲ್ಲ, ಒಂದು second, ಒಂದು second. Philosophical foundation of education first ಸೆಮ್ಮಲ್ಲಿ absent ಅಂತ ಇದೆ. ಅವ್ರು ನೆಕ್ಸ್ಟ್ ಸೆಮ್ಮಲ್ಲಿ ಅದೇ ಮಾರ್ಕ್ಸ್ ಕಾರ್ಡ್ ತೊಗೊಂಡ್ರೆ ಪಾಸ್ ಅಂತ ಬರುತ್ತೆ. Same philosophical education of foundation. ಇಲ್ಲ, ಸೇಮ್ ಇದು ಒಂದೇ ಇದು ಸೆಮಿಸ್ಟರ್ ಸೇಮ್. ಹೌದೌದು. ಆಮೇಲೆ ಇದು ಕಾಲೇಜಿಗೆ ಮಾತ್ರ ಅವರ ರಾಂಗ್ ಫೀಡ್ ಮಾಡಿರ್ತೀರಿ ಅಂತ ಹೇಳ್ತೀನಿ ನೀವು. ಈಗ ಫಸ್ಟ್ ಸೆಮ್ ರಿಸಲ್ಟ್ ಆದರೆ ನೀವು ಎಷ್ಟು ದಿನ ತೊಗೊಳ್ತೀರಿ ಮಾರ್ಕ್ಸ್ ಕಾರ್ಡ್ ಕೊಡಲಿಕ್ಕೆ? ಹ್ಞೂ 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 ಓಕೆ. ಹ್ಞೂ ಅಲ್ಲಿ ಈ ಥರ ಭಾಳಷ್ಟು ಹಂಗಾಗಿದೆ ಇದು.
ಪೆಂಡಿಂಗ್ ಇರೋದು.
ನೋಡಿ, ಈಗ ಇದು Shankar Anand Singh college BCom first sem 74 ಜನ, BA first sem 59, BSc second sem 10, ಈ ರೀತಿ ಒಟ್ಟು 204 ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿದೆ. ಇದಕ್ಕೆ ಏನು ಮಾಡ್ಬೋದು ನಾವು? ಹ್ಞೂ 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 ಅಲ್ಲ, ಈಗ ಪಾಪ ಅವ್ರಿಗೆ ತೊಂದರೆ ಇಲ್ಲ. ಈಗ ಫಸ್ಟ್ ಸೆಮ್ದು ರಿಸಲ್ಟ್ ಬರಲೇ ಇಲ್ಲ ಅಂದ್ರೆ ಅವ್ರು ಫಿಫ್ತ್ ಸೆಮ್ ತನಕ ಹೋಗಿರ್ತಾರೆ, ಬಟ್ ಗೊತ್ತೇ ಆಗಿರಲ್ಲ ಅವ್ರು. ಹ್ಞೂ ಹ್ಞೂ ಅಲ್ಲ, ಅಲ್ಲಿ ಆಗದೇ ಇದ್ದರೆ ಅವರಿಗೆ ಈಗ ನಿಮ್ಮ ಹತ್ರ ಈ ಯಾವ database of all 204 students ಈ ರೀತಿ ಪ್ರಾಬ್ಲಮ್ ಆಗಿರೋದು.
ಇನ್ನು ಜಾಸ್ತಿ ಜನ ಬರೀ ಒಂದು ಕಾಲೇಜಿಗೆ.
ಈಗ ನಾವು ನಮ್ಮ ಈ ಶಂಕರ್ ಸಿಂಗ್ ಕಾಲೇಜಿನಲ್ಲಿ ನಾವು ಯಾರಿಗಾರು ಒಬ್ಬರನ್ನ ಡೆಪ್ಯೂಟ್ ಮಾಡಲ ಇದೆಲ್ಲ ಡೀಟೇಲ್ಸ್ ತಗೊಂಡು? ಯಾಕಂದ್ರೆ ಅವರು ಈಗ 204 ಮಕ್ಕಳು ಕೋಆರ್ಡಿನೇಟ್ ಮಾಡೋದು ಕಷ್ಟ ಆಗುತ್ತೆ, ಆಮೇಲೆ ನೀವು ಅಟೆಂಡ್ ಮಾಡೋದು ಕಷ್ಟ ಆಗುತ್ತೆ. ಕಾಲೇಜ್ ಪ್ರಿನ್ಸಿಪಾಲ್ ಅಥವಾ ವೈಸ್ ಪ್ರಿನ್ಸಿಪಾಲ್ಗೆ ನಾವು ಒಂದು ಆದೇಶ ಮಾಡ್ತೀವಿ, ಅವರು ಕೋಆರ್ಡಿನೇಟ್ ಮಾಡಲಿ. ಮಕ್ಕಳು ಯಾಕೆ ಪಾಪ ಓದೋದು ಬಿಟ್ಟು ನಿಮ್ಮ ಜೊತೆ ಅಡ್ಡಾಡ್ಬೇಕು?
ఇక్కడ లేదు అప్ప అక్కడ పోయి ఇందు
ಹ್ಞೂ
చేసుకుంటాం
ಹ್ಞೂ ಇಲ್ಲ, ಅವ್ರನ್ನ ಈಗ ನಿನ್ನೆ ಚೇಂಜ್ ಮಾಡಿದೀವಿ, ನಿನ್ನೆ ಚೇಂಜ್ ಆಗಿ ಬೇರೆ ಚಾರ್ಜ್ ಕೊಟ್ಟಿದ್ದೀವಿ. ಈಗ ಅವ್ರ ಹೊಸ ಪ್ರಿನ್ಸಿಪಲ್ನೇ ಕರೆಸಿ ನಾನು ಸಂಜೆ ಒಂದು ಮೀಟಿಂಗ್ ಮಾಡ್ತೀನಿ, ಏನು ಮಾಡ್ಬೋದು ಅಂತ ಹೇಳಿ ಅವ್ರಿಗೆ ಅಟೆಂಡ್ ಮಾಡ್ತಾರೆ. ದಯವಿಟ್ಟು ಪಾಪ ಅವ್ರು ಸರ್ಕಾರಿ ಹುಡುಗರು ಓದಬೇಕಲ್ಲ, ಅವರು ಓದಿದವ್ರಿಗೆ ಮಾರ್ಕ್ಸ್ ಕೊಡ್ಲಿಕ್ಕೆ ನಾವು ಪ್ರಾಬ್ಲಮ್.
ಅಲ್ಲ, ನಮ್ಮ ಮನೇಲಿ
ನಿಮ್ಮ ಹೆಸರೇನು? ಓಕೆ ಓಕೆ, ಆಯ್ತು. ನಾನು ರೆಡಿ ಮಾಡಿಸಿ ಒಂದು ಲೆಟ್ರ್ ಬರೀತೀನಿ. ಓಕೆ, ನಾನು ಸಂಜೆ ನಿಮ್ಮ ಪ್ರಿನ್ಸಿಪಲ್
ಸರ್, ಇನ್ನೊಂದು ಇದು ಆನಂದ್ ಸಿಂಗ್ ಕಾಲೇಜ್ ಬರುತ್ತೆ ಸರ್, ಹಗರಿಬೊಮ್ಮನಹಳ್ಳಿ ಕಾಲೇಜ್.
ಎಲ್ಲದೂ ತಗೊಳ್ಳೋಣ.
ಹಗರಿಬೊಮ್ಮನಹಳ್ಳಿ ಕಾಲೇಜ್ನವರು ಈ ಟಾಟಾ ಏನು ಕೊಡೋದೇ ಇಲ್ಲ ಸರ್. ಈಗ ಕೊಟ್ಟನಂದ್ರೆ ಅಲ್ಲಿ ಅಟ್ಲೀಸ್ಟ್ ಎಷ್ಟು ಸ್ಟೂಡೆಂಟ್ ಪ್ರಾಬ್ಲಮ್ ಆಗಿದೆ ಅಂತ.
ಯಾವ ಕಾಲೇಜ್ ಅಂತ ಬರ್ಕೊಡು, ಕರೆಸ್ತೀನಿ ಅವ್ರಿಗೆ.
ಹೌದು ಸರ್, ಇದು ಕಾಲೇಜ್ ಅಂಡರಲ್ಲಿ ಬರುವಂಥ ಹರಪನಹಳ್ಳಿ ಕಾಲೇಜು.
ಎಷ್ಟು ಕಾಲೇಜ್ ಇದೆ?
120 ಸರ್. B.Ed ಒಂದು 6 ಇದೆ. ಅವ್ರದ್ದೇನು ಪ್ರಾಬ್ಲಮ್?
ಎಲ್ಲ ಕಾಲೇಜು ಪ್ರಾಬ್ಲಮ್ ಇದೆ. ಪ್ರಾಬ್ಲಮ್ ಇರೋ ಕಾಲೇಜ್
ಇಲ್ಲ ಸರ್, ಎಲ್ಲ ಕಾಲೇಜು ಪ್ರಾಬ್ಲಮ್.
ಸರ್, ಹರಪನಹಳ್ಳಿವರೆಗೂ ಸಮಸ್ಯೆ ಇದೆ. ಹರಪನಹಳ್ಳಿವರೆಗೂ ಸಮಸ್ಯೆ ಇದೆ ಸರ್. ಯೂನಿವರ್ಸಿಟಿ.
ಅಲ್ಲ, ಅವ್ರೇನೋ ಒಂದು ಅಲ್ಲಿ ಹೆಲ್ಪ್ ಡೆಸ್ಕ್ ಮಾಡಿದಾರೆ ಅಂತ ಅಲ್ಲಿ ಹೋಗಿದ್ದೀರಾ?
ಸರ್, ಹೆಲ್ಪ್ ಡೆಸ್ಕ್ ಮಾಡಿದಾರಲ್ಲ ಸರ್, ಅಲ್ಲಿ ಹೋಗಿ ಕೇಳಿಲ್ಲ ಅಂದರೆ ಅದು ಅಷ್ಟೊಂದು ಪರಿಪೂರ್ಣವಾಗಿ ಸಮರ್ಪಕವಾಗಿ ಕೊಡೋದಿಲ್ಲ
ಸರ್. ನನ್ಗೆ ಅಲ್ಲಿ ಹೋದ್ಮೇಲೆ ಹುಡುಗರು ಫೋನ್ ಮಾಡಿದ್ರು ಸರ್.
ಈಗ ಏನು ಮಾಡ್ಬೋದು ಅಂತ?
ಸರ್, ಈಗ ಅವ್ರು ಏನು ಮಾಡಬೇಕು ಅಂದ್ರೆ ಸರ್, ಸಿಸ್ಟಮ್ ಹಳೇದಿತ್ತು ಸರ್. ಆ ಸಿಸ್ಟಮಲ್ಲಿ ಸರಿಯಾದ ರಿಸಲ್ಟ್.
ಅವ್ರು ಏನು ಹೇಳ್ತಾರೆ, ಇವರು ಕಾಲೇಜ್ನವರು ಹಾಕ್ಸ್ ಹೋಗ್ತಾರೆ, ನಾವು ಏನು ಮಾಡೋದು?
ನೀವು ಸ್ಟೂಡೆಂಟ್ಸ್ ನಿಂತ್ಕೋ. ವಿಡಿಯೋ ನ್ಯೂಸ್ ಮಾಡೋಣ.
ತಪ್ಪು ಸರ್. ನಾವು ಆ್ಯಕ್ಚುಲಿ ಪ್ರಿನ್ಸಿಪಲ್ಗಳು ಜೊತೆ ನಾವು ಮಾತಾಡ್ತೀವಿ, ಅವ್ರ ಮಾಹಿತಿ.
ಅಲ್ಲಪ್ಪ, ನನಗೆ ಫಸ್ಟ್ ಸ್ಟಾರ್ಟ್ ಇದು ಮಾಡ್ಬೋದು.
ಕರೆಕ್ಟ್ ಅಲ್ವಾ? ನೀವು ತಕ್ಕಂತೆ.
ಕಾಲೇಜ್ ಏನು ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗುತ್ತೆ.
ಸರ್, ನೀವು ಎಲ್ಲ ಕಾಲೇಜ್ ನೀವು ಮಾಡಿ ಸರ್.
120 ಜನ ಕಾಲೇಜ್ ನಾನು ಕರೆಯೋಕ್ಕಾಗಲಿಕ್ಕಿಲ್ಲ ಇವತ್ತು. ಇವತ್ತು ನಮ್ಮ ವಿಜಯನಗರದಲ್ಲಿ ಎಷ್ಟು ಕಾಲೇಜ್ ಇದೆ ಸರ್? ನಮ್ಮ ಹೊಸಪೇಟೆಯಲ್ಲಿ?
ಸೊ ಹೊಸಪೇಟೆ ಕಾಲೇಜಲ್ಲಿ ಎಷ್ಟಿದೆ?
ಈಗ 6 ಕಾಲೇಜು.
6-7 ಕಾಲೇಜ್.
ಸಿಟಿನಲ್ಲಿ ಸರ್.
ನೀವು ನನಗೆ ತೊಗೊಂಡ್ಬರ್ತೀರಾ ಇವತ್ತು ಅಥವಾ ನಾಳೆ? ಇವತ್ತು ಮಾಡೋಣ, ನಾಳೆ ಸಂಜೆ ಮಾಡೋಣ?
ನಾಳೆ ಸಂಜೆ.
ನಾಳೆ ಸಂಜೆ ಒಂದು ಮೀಟಿಂಗ್ ಮಾಡ್ತಾರೆ. ನೀವು ಡೀಟೇಲ್ಸ್ ಯಾವ ಕಾಲೇಜ್ ಬೇಕು ಅಂತ ನನಗೆ ಹೇಳಿದ್ರೆ ಆ ಕಾಲೇಜ್ ಪ್ರಿನ್ಸಿಪಲ್ ಕರೆಸ್ತೀನಿ. ಒಂದು ಕಮಿಟಿ ಮಾಡಿ ಪ್ರೊಸೀಡಿಂಗ್ ಮಾಡಿ ಕಳಿಸ್ತೀನಿ.
ಖಂಡಿತ ಸರ್.
ಅದು ಗೌರ್ಮೆಂಟ್ಗೂ
ಓಕೆ ಸರ್, ಓಕೆ.
ನೀವು ನಾಳೆ ಅಥವಾ ನಾಡಿದ್ದು ಯಾವ ಪ್ಲಾನ್ ಮಾಡ್ತೀರಿ?
ಸರ್, ನಿಮಗೆ ಕಾಂಟ್ಯಾಕ್ಟ್ ಮಾಡಿ ನಾವು ಮಾತಾಡ್ತೀವಿ.
ಡೀಟೇಲ್ಸ್ ಬೇಕು, ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಜನಕ್ಕೆ
ಈ ಕಡೆಗೇನಪ್ಪ, ಈ ಕಡೆಗೇನಪ್ಪ.
ಇಲ್ಲ, ಅದನ್ನ ನಾವು ಪ್ರಿನ್ಸಿಪಲ್ ಸರ್ ಹತ್ರ ಕೇಳಿದ್ರೆ ಇದು ಆಫೀಸು ಡೇಟ್ ಅಂತ ಕೊಡೋಕೆ ಬರಲ್ಲ.
ನಾನು ತಗೊಳ್ತೀನಲ್ಲ, ಇದ್ದದ್ದು ನಾಳೆ ಹೇಳ್ಬೇಕು. ಇವತ್ತು 5 ಜನ ನೀವು ಎಲ್ಲ ಕಾಲೇಜಿಂದ ಒಂದು 15 20.
ನಾಳೆಲ್ಲ
ಸರ್, ಈಗಲೂ ನಾವು ಕಲೆಕ್ಟ್ ಮಾಡೋಕೆ ಶುರು ಮಾಡ್ತೀವಿ.
ನಿಮ್ಗೆ ಯಾವ ಡೇಟ್ ಬೇಕು ಆ ಡೇಟಿಗೆ ಕಳಿಸ್ತೀನಿ.
ಸರಿ ಸರ್.
ಯಾವ ದಿನಾಂಕ ಮಾಡ್ತೀವಿ? ಅದು ಒಂದು ದಿನದಲ್ಲಿ ಆಗಲ್ಲ.
ನಾವು ಮಾತಾಡಿ.
ನಾಳೆ ಇವತ್ತು ನಾಳೆ.
ನೀವು ಬಂದು ನನಗೆ ಯಾವಾಗ ಅಂತ ಹೇಳಿ. 2 ದಿನ ಟೈಮ್ ಕೊಟ್ಟರೆ ಪ್ರಿನ್ಸಿಪಲ್ಗೆ ಸಂಜೆ ಹೊತ್ತು ಫ್ರೀ ಇರ್ತಾರೆ.
ಸರಿ ಸರ್, ನಾವು ಮಾತಾಡಿ ನಿಮಗೆ ಮಾತಾಡಿ
ತಗೊಂಬನ್ನಿ.
ಸರ್ ನಿಮ್ಮ
ಹೆಲ್ತಿಂದು ಮೊನ್ನೆ ಬಿಟ್ಟಿದ್ದೀವಿ ಸರ್. ಒಂದು ಎಲ್ಲ ಆಗ್ತಾ ಇಲ್ಲ ಸರ್. ಸರ್ವರ್ ಕೂಡ ಭಾಳ ಸ್ಲೋ ಇರ್ತದೆ, ಆಗ್ತಾ ಇಲ್ಲ ಸರ್. ಭಾಳ ಸ್ಲೋ.
ಇನ್ನೊಂದು ಎಲ್ಲ ತಿದ್ದುಪಡಿ.
ತಿದ್ದುಪಡಿ ಸರ್. ಎಷ್ಟು ಒಂದು 10 ದಿನ ಬಿಟ್ಟಿದ್ರು ಸರ್.
ಅಂದ್ರೆ ಒಬ್ರು ಆ್ಯಡ್ ಮಾಡೋದು, ಒಬ್ರು ಡಿಲೀಟ್.
ಈಗ ಸರ್, ಆ ಸರ್ವರ್ ಬರ್ತಾ ಇಲ್ಲ.
ಸರ್ವರ್ ನಮ್ಗೆ ಇದಾಗಿ
ನೆಟ್ವರ್ಕ್.
Server sir.
ಅದರಿಂದ ಆದರೂ ಸರ್ವರ್.
ನೆಟ್ವರ್ಕ್ ಚೆನ್ನಾಗಿದೆ.
ಹಾಂ ಸರ್, ನೆಟ್ವರ್ಕ್ ಸರ್ ಚೆನ್ನಾಗಿದೆ. ಈಗ ಸರ್ವರ್ ಇದಾಗ್ತಾ ಇಲ್ಲ ಸರ್, ಸರಿಯಾಗಿ ಬಿಡ್ತಾ ಇಲ್ಲ.
ಎಷ್ಟು ದಿನದಿಂದ ಹಿಂಗಾಗಿದೆ?
ಸರ್, ಈಗಾಗಲೇ ಎಷ್ಟು ಒಂದು 2-3 ತಿಂಗಳಿಂದಲೇ ಇದು ಪ್ರಾಬ್ಲಮ್ ಇದೆ ಸರ್.
ಸರ್, ಟೈಮ್ ಇರ್ತದೆ ಸರ್, ಎಷ್ಟು ದಿವಸ ಅಂತ 10 ಡೇಸ್ ಇರ್ತದೆ ಸರ್. ನಿಮ್ದು NRC ಯಾವುದೇ ಬೇಕಂದ್ರೆ 10 ಡೇಸ್ ಇರ್ತದೆ ಸರ್. ಅದ್ರೊಳಗೆ ಸರ್ವರ್ ಬಿಸಿ ಬಂದ್ಬಿಡ್ತದೆ. ಇಷ್ಟು ಅಪ್ಲಿಕೇಶನ್ ಬ್ಯಾಲೆನ್ಸ್
ಈವ್ನಿಂಗ್ ಮಾಡಿದ್ರೆ ನಾವು
ಸರ್, ಆಗ್ತಾ ಇಲ್ಲ ಸರ್.
ಸಂಜೆ 6 ಗಂಟೆಯಿಂದ ರಾತ್ರಿ ಮಾಡೋದು.
ಅದನ್ನು ಟ್ರೈ ಮಾಡ್ತಾ ಇದ್ದಾರೆ ಸರ್.
ಇಲ್ಲ 9ರಿಂದ
9 ಗಂಟೆ ತನಕ ಇರ್ತಾರೆ ಸರ್, ಮಾಡ್ತಾ ಬಿಡ್ತಾ ಇಲ್ಲ ಸರ್.
9ರಿಂದ ರಾತ್ರಿ ಮಾಡೋದು.
ಬರ್ತಾರೆ ಸರ್. 9 ರಾತ್ರಿ
ಅಷ್ಟು ತನಕ ಇರಲ್ಲ ಸರ್.
ಟೈಮಿಂಗ್ ಲಾಕ್,
ಸರ್ವರ್
ಟೈಮಿಂಗ್ ಲಾಕ್ ಆಗುತ್ತೆ.
9 ಗಂಟೆ
7 ಗಂಟೆಗೆ ಸರಿ.
ಆಗ್ಬೇಕಲ್ಪ.
ನಿನ್ನೆ ಬಂದು ಹೋದ್ವಿ ಸರ್, ಮೊನ್ನೆ ಬಂದು ಹೋದ್ವಿ, ಸಿಕ್ಕಿಲ್ಲ ಸರ್ ಅದು.
ಮನೆ
ಮತ್ತೆ ಇವತ್ತು ಬೆಳಿಗ್ಗೆ 10 ಗಂಟೆ ಮೇಲೆ ಬಂದೀವಿ ಸರ್.
ಕೆಲಸ ಏನ್ ಮಾಡ್ತೀರಿ?
ನಾವು ಏನು ಕೆಲಸ ಮಾಡೋಕ್ಕಾಗಲ್ಲ ಸರ್, ನಾವು ಮೈನ್ಸ್ ಕೆಲಸ ಮಾಡ್ತಿದ್ದೇವೆ ಇವಾಗ ಏನಿಲ್ಲ, ಇದರಲ್ಲಿ ಜೀವನ ಮಾಡೋದು.
ಅವಾಗ.
ಖುಷಿ ಬರ್ತಲ್ಲ
ಮನೆ
ಮನೆಗಿನ ಏನಿಲ್ಲ ಸರ್.
ಓಕೆ,
ಸೇರ್ಪಡೆ.
ಅದೇ ಸೇರ್ಪಡೆ ಅವ್ರ ಸಾಫ್ಟ್ವೇರ್ ಸ್ಲೋ ಇದೆ ಅಂತೆ. ನೀವು ಈ ಥರದ್ದು ಮಾಡ್ಕೊಡಕ್ಕೆ ಹೇಳಿ ಸರ್, ಸ್ಲೋ ಇದೆಯಾ? ನಿಮ್ಮ ಮಗಳನ್ನ ಸೇರ್ಸ್ಬೇಕಾ? ಏನು ಹೆಸರು?
ಭವಾನಿ.
ಭವಾನಿ, ಚೆನ್ನಾಗಿ ಸಾಕಿದೆಯಲ್ಲ. ಯಾವ ಊರು?
ಕೊಟೈನ ಸರ್. ಪ್ರತಿದಿನ ಹಿಂಗೆ ಅದೊಂದು ಬರ್ತೀವಿ ಸರ್.
ಬರ್ಬೇಡ, ಪ್ರತಿದಿನ ಏ ರಾಘು,
ರುದ್ರಪ್ಪರ್ ಕರಿ, ರುದ್ರಪ್ಪ
ಬಂದ್ಮೇಲೆ ಫೋನ್ ಮಾಡ್ತಾರೆ ತಗೊಳಮ್ಮ.
ನಂಬರ್ ಕೊಟ್ಟಿದ್ದೀರಲ್ಲ ಅಲ್ಲಿ, ಫೋನ್ ಮಾಡ್ತಾರೆ. ಯಾಕೆ ಬರ್ತೀರಿ ದಿನ?
ನಂಬರ್
ಬರ್ಕೋಣ. ಸರ್ವರ್ ಸ್ಲೋ ಇದೆ ಅಂತೆ, 3,000 ಬಾಕಿ ಇದೆ ಅಂತ. ದಿನ ಬರೋದು ಬೇಡ.
ಬಂದು ಬಂದು ಹೋಗಿವಿ ಸರ್ ನಾವು, ಅವ್ರು ಅದೇ ಹೇಳ್ತಾರೆ.
ತಗೊಂಡಿ ಸರ್, ಒಂದು ಕೊಟ್ಟಿಯಲ್ಲಮ್ಮ, ಒಂದು ಕೊಟ್ಟಿಯಲ್ಲ, ಆಫೀಸಿಗೆ ಕೊಟ್ಟಿಯಲ್ಲ.
ಬೇಕಾ ಈ ಕೆಲಸ
ಬೇಕಾಗಿದೆ ಸರ್, ಇನ್ನು ಬಂದು ಕೇಳ್ಕೊಂಡು ಹೋಗ್ತಾರೆ.
ಬರ್ಬೇಡ, ನಂಬರ್ ಬರ್ದಿದ್ದೀನಿ.
ನಂಬರ್ ಬರ್ಕೊಟ್ಟು ಸರ್.
ಬರಕ್ಕೆ ಸುಮ್ಮನೆ ಯಾಕೆ ಮಗು ಕರ್ಕೊಂಡು?
ಟಾಟಾ ಕತೆ ಇದು ಸಿಕ್ಕೊಂಬಿಟ್ಟೆ ಗಾಡಿ.
ಒಂದ್ ಕಡೆಗೆ ಇದಾಗಿರ್ಬೇಕು.
ಪೆಟ್ರೋಲ್.
ಏನ್ ಮಾಡ್ತಾರೆ?
ಹೇಳಿದೆ ನಾನು. ನೀನು ಚೆನ್ನಾಗಿ ಕೆಲಸ ಮಾಡ್ತೀಯ ಅನ್ಸುತ್ತೆ ಮಾಹಿತಿ.
ಸರ್, ಇದು ನಮಗೆ ಅಪ್ ಆ್ಯಂಡ್ ಡೌನ್ ಮಾಡಲಿಕ್ಕೆ ಆರೋಗ್ಯ ಸರಿ ಇಲ್ಲ, ಹಂಗಾಗಿ ನಾನು ಅವಾಗ
ಹೇಳಿದೆ ನಾನು, ಬಹಳ ಚೆನ್ನಾಗಿ ಕೆಲಸ ಮಾಡ್ತೀರಿ ಅಂತ ನೀವು.
ಮಾಡ್ತೀನಿ ಸರ್, ನನಗೆ ಪ್ರಾಬ್ಲಮ್ ಆಗ್ತಿದೆ.
ನಾನು ನೋಡೋಣ, ಅದು ಹೆಂಗಾರ ಅದನ್ನ ಅಲ್ಲೇ ಮಾಡ್ಕೊಡ್ತೀನಿ. ಬಟ್ ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ, ಚೆನ್ನಾಗಿ ಕೆಲಸ ಮಾಡ್ತೀರಿ ಅಂತ.
ಇದೆ ಸರ್, ನನಗೆ ಅಡ್ಡಾಡೋದೇ ಭಾಳ. ಈ ಕ್ಲೈಮೇಟ್ನಲ್ಲಿ ಮಳೆ ಬಂದಾಗ ಅಲ್ಲಿಂದ ಒಳಗಡೆ ನಡ್ಕೊಂಡ್ ಬರ್ಬೇಕು. ಭಾಳ ದೂರದಿಂದ ಕೈ ಮೇಲೆ ಒದ್ದಾಡಿ ನಡ್ಕೊಂಡ್ ಬರ್ಬೇಕು. ಈ ಕೈಲಿ ನನ್ಗೆ ಏನಾದ್ರು ಕಷ್ಟ ಬಂದ್ರೆ ನನಗೆ ಕೈ
ನೀವು ಅಲ್ಲಿ ಕಮಲಾಪುರದಲ್ಲಿ ಇರ್ತೀರಾ?
ಸ್ವಂತ ಮನೆ ನಮ್ಮ ಮನೆ.
ನೀವೇನ್ ಮಾಡ್ತೀರಾ? ಆಯ್ತು, ನಿಮ್ಮ ಮಾಹಿತಿ ನನ್ನ ಗಮನಕ್ಕಿದೆ.
ಮಾಡ್ಕೊಡಿ ಸರ್.
ಬಟ್ ಚೆನ್ನಾಗಿ ಕೆಲಸ ಮಾಡ್ತಾರಂತ ನಿಮ್ಮ ಬಗ್ಗೆ ಎಲ್ಲರಿಗೂ.
ಇದೆ ಸರ್, ಮಾಡಿದ್ದೀನಿ, ಇಷ್ಟು ವರ್ಷ ಚೆನ್ನಾಗೇ ಮಾಡಿದ್ದೀನಿ.
ಹೇಳಿದ್ರೆ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತೀನಿ. ಆಯ್ತು, ನನ್ನ ಗಮನದಲ್ಲಿದೆ.
ನಂಗೆ ಅವ ಮನೆ.
ಅಲ್ಲಿ ನೋಡ್ಬೇಕು, ಎಲ್ಲಿದೆ ಅಲ್ಲಿ ಮಾಡ್ತೀನಿ.
ಆ ಮೂರು ಡಿಪಾರ್ಟ್ಮೆಂಟ್.
ನೀವು ನಮ್ಮ ಆಫೀಸ್ಗೆ ಬರೋಕ್ಕಾಗತ್ತಾ? ಬರೋಕ್ಕಾಗಲ್ಲ.
ಇಲ್ಲ ಸರ್, ಕಮಲಾಪುರದಿಂದ ಇಲ್ಲಿಗೆ ಬರೋಕ್ಕೆ ಆಗ್ತಾ ಇಲ್ಲ. ಡೈಲಿ ಆಟೋಗೆ ಬರಬೇಕು, ಟೈಮಿಂಗ್ ಇಲ್ಲ ನನಗೆ, ಆಟೋಗಳ ವ್ಯವಸ್ಥೆ ಇಲ್ಲ ಸರಿಯಾಗಿ. ಹಂಗಾಗಿ ನನಗೆ ಅದೇ ಊರಲ್ಲಿ ಆದರೆ ಸ್ವಲ್ಪ ಅನುಕೂಲ ಆಗುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಇಲ್ಲಿ ಕೊಡ್ಬೇಕು ಸರ್. ಅಲ್ಲಿ ಮನೆ ಇದೆ, ಸ್ವಲ್ಪ ಒಂದು ಲಂಚ್ ಅವರ್ನಲ್ಲಿ ಮನೆಗೆ ಹೋಗಿ ಬರ್ಬೋದು.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಾಲೂಕು ಕಚೇರಿಯ ದಕ್ಷ ಅಧಿಕಾರಿಗಳ ಹಾಗೂ ಕಚೇರಿಯ ಆವರಣದಲ್ಲಿನ ಕಹಿ ಸತ್ಯದ ದರ್ಶನವಾಯಿತು.
ಎಲ್ಲ ಪ್ರಾಬ್ಲಮ್.
Nammora Suddi, ಹೊಸಪೇಟೆ, ವಿಜಯನಗರ ಜಿಲ್ಲೆ.